ಒಬ್ಬ ಮಹಿಳಾ ಶಿಕ್ಷಕಿಯಿಂದ ತನ್ನ ಸಹ ಶಿಕ್ಷಕನಿಗೆ ಚಪ್ಪಲಿಯಿಂದ ಏಟು ಹಾಕಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಒಂದು ಸರ್ಕಾರಿ ಶಾಲೆಯಲ್ಲಿ ನಡೆದಿದೆ. ಸತತವಾಗಿ ಸತತವಾಗಿ ಒಬ್ಬ ಮಹಿಳಾ ಶಿಕ್ಷಕಿಯ ಮೇಲೆ ಅಂದನಯ್ಯ ವಸ್ತ್ರದ ಎಂಬ ಶಿಕ್ಷಕ ತನ್ನ ಸಹ ಶಿಕ್ಷಕಿಗೆ ಯಾರೂ ಇಲ್ಲದೆ ಇರುವ ಸಮಯದಲ್ಲಿ ಡಬಲ್ ಮೀನಿಂಗ್ ಮಾತನಾಡೋದು, ಗುರಾಯಿಸಿ ನೋಡುವುದು, ಅಶ್ಲೀಲ ಪದಗಳನ್ನ ಬಳಸಿ ಸನ್ನೆ ಮಾಡುವುದು, ಅಶ್ಲೀಲ ಹಾಡುಗಳನ್ನ ಮತ್ತು ಅಶ್ಲೀಲ ವಿಡಿಯೋಗಳ ಸೌಂಡನ್ನ ಜೋರು ಮಾಡಿ ಕೇಳಿಸುವಂತೆ ಮಾಡುವುದು, ಈ ರೀತಿ ಸತತವಾಗಿ ಅಂದನಯ್ಯ ವಸ್ತ್ರದ ಎಂಬ ಶಿಕ್ಷಕ ಮಾಡಿದ್ರಿಂದ ಆ ಶಿಕ್ಷಕಿ ಮೊದಲು ಬಾಯಿ ಮಾತುಗಳಿಂದ ವಾರ್ನಿಂಗ್ ಮಾಡಿದ್ದಾಳೆ. ಅಷ್ಟಾದ್ರೂ ಅಂದನಯ್ಯ ವಸ್ತ್ರದ ಎಂಬ ಶಿಕ್ಷಕ ತನ್ನ ಕೆಲಸ ಹಾಗೆ ಮುಂದುವರೆಸಿದ್ದಾನೆ. ಮರ್ಯಾದೆಗೋಸ್ಕರ ಹೆದರಿದ ಶಿಕ್ಷಕಿ ಆ ವಿಷಯವನ್ನ ಯಾರಿಗೂ ತಿಳಿಸದೆ ತಾಳ್ಮೆ ಮೀರೋವರೆಗೂ ಸುಮ್ಮನಿದ್ದಾಳೆ. ಆದ್ರೆ ದಿನಾಂಕ ಜುಲೈ 25ರಂದು ಆಗಸ್ಟ್ 15ರ ಕಾರ್ಯಕ್ರಮಕ್ಕೆ ಶಿಕ್ಷಕಿಯರ ಮಿಮಿಕ್ರಿಯೆ ಮಾಡುವ ಕುರಿತು ಶಾಲೆಯಲ್ಲಿ ಚರ್ಚೆ ಮುಗಿದ ನಂತರ ಅಂದನಯ್ಯ ವಸ್ತ್ರದ ಎಂಬ ಶಿಕ್ಷಕ ತನ್ನ ಕೆಲಸ ಹಾಗೆ ಮುಂದುವರೆಸಿದ್ದಾನೆ. ಆಗ ಶಿಕ್ಷಕಿ ತನ್ನ ತಾಳ್ಮೆಯನ್ನ ಕಳೆದುಕೊಂಡು ಆ ಶಿಕ್ಷಕನಿಗೆ ಚಪ್ಪಲಿಂದ ಹೊಡೆದ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಎಂಬ ನಗರದಲ್ಲಿ ಜರುಗಿದೆ.
ನಾನು ಸಸ್ಪೆಂಡ್ ಆಗಿ ಮನೆಯೊಳಗೆ ಕುಂತ್ರೂ ನನಗೆ ಪರವಾಗಿಲ್ಲ, ಆದರೂ ಒಂದು ಹೆಣ್ಣಿಗೆ ಮರ್ಯಾದೆಗಿಂತ ಏನೂ ಹೆಚ್ಚಿಲ್ಲ.
ಇನ್ನು ಈಗಾಗಲೇ ಈ ಘಟನೆಗೆ ಸಂಬಂಧಪಟ್ಟಂತೆ ಇಳಕಲ್ ನಗರ ಪೊಲೀಸ್ ಠಾಣೆಯಲ್ಲಿ ಅಂದನಯ್ಯ ವಸ್ತ್ರದ, ಜಾಕೀರ ಗಡಿದ ಮತ್ತು ಶಾಲೆಯ ಮುಖ್ಯ ಗುರುಗಳಾದ ಸೈಯದ್ ಅಮೀನಾ ಇವರ ಮೂವರ ಮೇಲೆ F.I.R ಕೂಡ ದಾಖಲಾಗಿದೆ. ಇನ್ನೊಂದು ವಿಚಿತ್ರವಾದ ಸಂಗತಿ ಅಂದ್ರೆ ಈ ಘಟನೆ ನಡೆಯುವುದಕ್ಕೆ ಕಾರಣವಾದ ಕಾಣದ ಕೈಗಳು ಮುಂದೆ ಬರ್ತಾ ಇದೆ. ಅಂದಾನಯ್ಯ ವಸ್ತ್ರದ ಎಂಬ ಶಿಕ್ಷಕನಿಗೆ ಬೇಕು ಅಂತಾನೆ ಹೀಗೆ ಮಾಡುವಂತ ಹೇಳಿಕೊಟ್ಟ ಮುಖಗಳು ಬಯಲಿಗೆ ಬರ್ತಾ ಇದೆ. ವೈಯಕ್ತಿಕ ದ್ವೇಷದಿಂದ ಸರ್ಕಾರಿ ಅಧಿಕಾರಿಗಳನ್ನ ಶಾಮಿಲ್ ಮಾಡಿಕೊಂಡು ಇಲ್ಲ ಸಲ್ಲದ ಅಪವಾದಗಳನ್ನ ಆಮೀನಾ ಕೋಲೂರು ಎಂಬ ಶಿಕ್ಷಕಿಯ ಮೇಲೆ ಹಾಕಿದ್ದ ಸುಳ್ಳು ಆರೋಪಗಳು ಮುಂದೆ ಬರ್ತಾ ಇದೆ. ಪರಿಶೀಲನೆಗೆ ಬಂದ ಸರ್ಕಾರಿ ಅಧಿಕಾರಿ ತಾನು ಮಾಡಬೇಕಾದ ಪರಿಶೀಲನೆಯನ್ನ ಸಂಬಂಧವೇ ಇಲ್ಲದವರಿಗೆ ಒಪ್ಪಿಸಿ ಸುಮ್ಮನೆ ಕೂತಿರೋದು ಕಂಡು ಬರ್ತಾ ಇದೆ.
ಬಿಟ್ಟು, ತನ್ನ ಡ್ಯೂಟಿ ಬಿಟ್ಟು ಬೇರೆ ಸ್ಕೂಲ್ಗೆ ಹೋಗಿ ಅಲ್ಲಿ ನಡೆದಂತ ಇದನ್ನ ತೆಗೆಸ್ಲಿಕ್ಕೆ ಇವ್ರು ಯಾರು?
ಸರಿ ಸರ್, ಈಗ ಅದನ್ನ ಮಾತಾಡ್ತೀನಿ ಸರ್ ಈಗ.
ಇವ್ರು ಯಾರು? ಮತ್ತೆ ಇವ್ರಿಗೆ ಇಷ್ಟು ಲೂಸ್ ಕೊಟ್ಟವ್ರು ಯಾರು? ಅಂದ್ರ ನಿಮ್ಮ ಡಿಪಾರ್ಟ್ಮೆಂಟ್ ನೀವು ಅಷ್ಟು ಲೂಸ್ ಅದಿರಿ, ನೀವು ಸ್ಟ್ರಿಕ್ಟ್ ಇಲ್ಲ. ನೀವು ಟೀಚರ್ಸ್ ಎಲ್ಲ, ನೀವು ಟೀಚರ್ಸ್ ಏನ್ ಮಾಡಿದ್ರು ಸುಮ್ಮಿರ್ತೀರಿ, ಈ ಟೈಪ್ ಮಾಡಿದಾರ?
ಸರ್, ಎಲ್ಲಾ ಸ್ಕೂಲ್ನಾಗಂತೂ ಆಗಿರುದಿಲ್ರಿ, ಒಬ್ಬೊಬ್ರು ಎಲ್ಲಾರು ಇರ್ತಾರಲ್ಲ. ಹ್ಮ್ ಹ್ಮ್
ಈ ವ್ಯಕ್ತಿ ಯಾಕೆ ಅಲ್ಲಿ ಹೋಗಿದಾನ? ಅದು ಮೀಡಿಯಾದವ್ರು ಕರ್ಕೊಂಡು ಡಾಕ್ಯುಮೆಂಟ್ಸ್ ತೋರ್ಸ್ಲಿಕತ್ತಾನ ವೈಯಕ್ತಿಕ. ಅಂದ್ರೆ ಇವ್ರು ಯಾರು ಮೀಡಿಯಾದವ್ರಿಗೆ ಡಾಕ್ಯುಮೆಂಟ್ಸ್ ತೋರ್ಸೋರು?
ಹ್ಮ್.
ಆ ಸ್ಕೂಲಿನ ಏನಾರ ಹೆಡ್ ಮಾಸ್ಟರ್?
ಸರಿ ಸರ್.
ಆ ಸ್ಕೂಲಿಗೆ ಏನಾರ ಟೀಚರ್ ಅದಾರ?
ಹ್ಮ್.
ಯಾರು ಇವ್ರು?
ಕರೆಕ್ಟ್. ಈಗ
ಅಂದ್ರೆ ವೈಯಕ್ತಿಕ ಅಲ್ಲ, ವೈಯಕ್ತಿಕ ದ್ವೇಷ ಐತೆ ಅಂತ ಆತಲ್ಲ, ಯಾ ಕಾರಣ ಇವ್ರದ್ದು? ಇವ್ರ ಸ್ಕೂಲ್ ಡ್ಯೂಟಿ ಮಾಡನ್ರಿ ಇವ್ರದ್ದು.
ಹೌದೌದು ಸರ್, ಹೌದ್ರಿ.
ಇವ್ರ ಸ್ಕೂಲಲ್ಲಿ ಏನ್ ಡ್ಯೂಟಿ ಇದೆ ಅದನ್ನ ಮಾಡನ್ರಿ.
ಇವತ್ತು.